ಹೊಸಕೋಟೆ ತಾಲೂಕಲ್ಲಿ ಹೊಸಕೋಟೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜೆಫ್ ಆಸ್ಪತ್ರೆಯಲ್ಲಂತ ಜಾಗದಲ್ಲಿ ಸುಮಾರು 1.25 ಎಕರೆ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಭವನದ ಉದ್ಘಾಟನೆ, ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಇವತ್ತು ಈ ಒಂದು ಭವ್ಯವಾದಂತಹ ಭವನದ ಉದ್ಘಾಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಮೂಲೆ ಮೂಲೆಗಳಿಂದ ಸಮುದಾಯದ ಪ್ರತಿನಿಧಿಗಳು, ಪ್ರತಿಭಾವಂತ ಮಕ್ಕಳುಗಳು, ನಾಯಕರುಗಳು, ಮುಖಂಡರುಗಳು ಎಲ್ಲರೂ ಕೂಡ ಬಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಸಮಾಜದ ಮುಖಂಡರಾಗಿರ್ಬೋದು, ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ, DK Shivakumar ಅವರ ನಮ್ಮ ಸರ್ಕಾರ ಏನಿದೆ, ಸಮುದಾಯ ಭವನಕ್ಕೆ ಎಲ್ಲ ತುಳಿತಕ್ಕೊಳಗಾದಂಥ ಸಮುದಾಯಕ್ಕೆ, ಹಿಂದುಳಿದಂಥ ಸಮುದಾಯಗಳಿಗೆಲ್ಲವಕ್ಕೂ ಕೂಡ ನಾವು ಕಲ್ಯಾಣ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಅನುದಾನಗಳನ್ನ ಬಿಡುಗಡೆ ಮಾಡಿಕೊಟ್ಟು ಈ ರೀತಿಯಾದಂಥ ಕಟ್ಟಡಗಳನ್ನ ಒಂದು ಸಮುದಾಯಕ್ಕೆ ಸಾಂಕೇತಿಕವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ವಿಶೇಷವಾಗಿ ನಮ್ಮ ಈ ಹಿಂದೆ ಏನು ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಾಗೇಂದ್ರ ಸಾಹೇಬರು ಈ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಅನುದಾನನ ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ತರಬೇತಿಗಳು ಪಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಆಗಲಿ, ಅನುಕೂಲ ಆಗಲಿ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಈ ಭವನಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಂಡು ಧನ್ಯವಾದಗಳನ್ನ ನಾವು ಅರ್ಪಿಸಬೇಕಾಗುತ್ತೆ. ಇವತ್ತು ತಾಲೂಕಿನ ಎಲ್ಲಾ ಜನಕ್ಕೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಸಮುದಾಯದ ಭವನನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಮೇಲೆ ತರಬೇತಿ ಕೇಂದ್ರಗಳಾಗಿರ್ಬೋದು, ಅವ್ರಿಗಿರ್ತಕ್ಕಂಥ ಒಂದು ವಸತಿಗಾಗಿರ್ಬೋದು, ಮನೆಗಳನ್ನ ಸಾರಿ ರೂಮ್ಗಳ ಅವಕಾಶನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಈ ಸಮುದಾಯದ ಪರವಾಗಿ. ಕಳೆದ ವರ್ಷ ಸೂಲಿಬೆಲೆಯಲ್ಲಿ ಸುಮಾರು 80 ಲಕ್ಷದಲ್ಲಿ ಭವನದ ಉದ್ಘಾಟನೆ ಮಾಡಿದ್ವಿ. ಈ ಬಾರಿ ಸುಮಾರು ಒಂದು 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಭವನನ ನಾವು ಉದ್ಘಾಟನೆ ಮಾಡಿದ್ವಿ. ಈ ರೀತಿಯಾಗಿ ಸಮುದಾಯದ ಜೊತೆ, ಸಮಾಜದ ಜೊತೆ, ಎಲ್ಲರ ಜೊತೆ ಕೂಡ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಇವತ್ತು ಮಾಡ್ತೀವಿ. ವಿಶೇಷವಾಗಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಅವ್ರನ್ನ ನೆನೆಸ್ಕೊಳ್ಳುವಂಥ ಒಂದು ಸಂದರ್ಭ. ಯಾಕಂದ್ರೆ ಏನು ಆ ಒಂದು ಮಹಾಗ್ರಂಥದಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಪಾತ್ರ ಕೂಡ ನಾವು ನಮ್ಮಲ್ಲೇನೆ ಕಾಣ್ಬೋದು. ಒಳ್ಳೆ ಪಾತ್ರಗಳನ್ನ ನಾವು ವಹಿಸ್ತಾ, ಕೆಟ್ಟ ಪಾತ್ರಗಳನ್ನ ದೂರ ಇಡ್ತಾ, ಒಂದೊಳ್ಳೆ ರೀತಿಯಾದಂಥ ರಾಮರಾಜ್ಯ ಅಂತ ಏನು ಕಲ್ಪನೆ ಇದೆಯೋ ಆ ರಾಮರಾಜ್ಯನ ಕಟ್ಟಂತ ಒಂದು ಪ್ರಯತ್ನ ನಾವೆಲ್ಲ ಕೂಡ ಮಾಡೋಣ. ಅಕ್ಟೋಬರ್ ಕ್ರಾಂತಿ ಅಂತಂದ್ರು, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಬಂದಾಗ ನೋಡೋಣ. ಸದ್ಯಕ್ಕೆ ಸರ್ಕಾರ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಸರ್ಕಾರ ಎಲ್ಲ ಸಮುದಾಯಗಳಿಗೆ, ಜನಾಂಗಗಳಿಗೆ, ಎಲ್ಲ ವರ್ಗಗಳಿಗೂ ಕೂಡ ಅನುಕೂಲ ರೀತಿಯಾದಂಥ ಯೋಜನೆಗಳನ್ನ ಇವತ್ತು ರೂಪಿಸ್ತಾ ಇದ್ದಾರೆ. ಇವತ್ತು ತಾವೇ ನೋಡ್ದಂಗೆ ನಮ್ಮ ತಾಲೂಕಲ್ಲಿ ನಾವು ಮೊನ್ನೆ ಕೊಟ್ಟಂತ ಈ ಖಾತಾ ಅಭಿಯಾನ ಆಗಿರ್ಬೋದು, ಇತ್ತೀಚೆಗೆ ಮಾಡ್ತಾ ಇರ್ತಕ್ಕಂಥ 94D ಅಭಿಯಾನ ಆಗಿರ್ಬೋದು, ಪಾವತಿ ಖಾತೆ ಅಭಿಯಾನ ಆಗಿರ್ಬೋದು, ಅಥವಾ ಜನಗಣತಿ ಆಗಿರ್ಬೋದು, ಈ ರೀತಿಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಜನಕ್ಕೆ ನೇರವಾಗಿ ಅನುಕೂಲ ಆಗಂತವನ್ನ ನಾವಿವತ್ತು ಮಾಡ್ತಾ ಇದೀವಿ. ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅಥವಾ ಚೀಫ್ ಜಸ್ಟಿಸ್ಗೆ ನ್ಯಾಯಾಲಯಕ್ಕೆ ಏನು ಕೂಡ ಸಂಬಂಧ ಇಲ್ಲ. ನ್ಯಾಯಾಲಯದವರು ನಾವು ನೋಡ್ದಂಗೆ ಅವರು ನಮ್ಮಲ್ಲಿರ್ತಕ್ಕಂಥ ಮೂರು ಆಧಾರ ಸ್ತಂಭಗಳು, ನಮ್ಮಲ್ಲಿ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ನ್ಯಾಯಾಂಗ ಪ್ರತ್ಯೇಕವಾಗಿದ್ದು ಕೂಡ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಯಾವ್ದರ ಒತ್ತಡ ಇಲ್ಲದೆ ನಿರ್ಭೀತಿಯಾಗಿ ಕೆಲಸ ಮಾಡಬೇಕಾದಂಥದ್ದು. ಆದ್ರಿಂದ ಅವ್ರ ಮೇಲೆ ಈ ರೀತಿಯಾದಂತಹ ಒತ್ತಡಗಳು ತರಂಥದ್ದು ನಿಜವಾಗ್ಲೂ ಖಂಡನೀಯವಾದಂಥ ಬೆಳವಣಿಗೆ. ಬೇರೆ ಬೇರೆ ಕಡೆದಲ್ಲಿ ಇವತ್ತು ಬೆಂಗಳೂರಿನಿಂದ ಆಗಿರ್ಬೋದು, ಹೆದ್ದಾರಿಯಲ್ಲಿರೋದ್ರಿಂದ ಕಸನ ಬೇರೆ ಬೇರೆ ಭಾಗದಲ್ಲಿ ಪ್ರಮುಖವಾದಂಥ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಬಂದು ಹಾಕೋಗಿರ್ತಕ್ಕ ನಾವು ನೋಡಿದೀವಿ. ಆದ್ರಿಂದ ಇವತ್ತು ಅದ್ರ ವಿರುದ್ಧವಾಗಿ ಕಠಿಣವಾದಂಥ ಕ್ರಮಗಳನ್ನ ತಗೋಬೇಕು. ಆ ರೀತಿಯಾದಂಥ ಚಟುವಟಿಕೆಗಳು ಮಾಡೋಂಥವ್ರು, ಕೆಲಸ ಮಾಡೋಂಥವ್ರ ಮೇಲೆ ನಾವು ತೀವ್ರವಾದಂಥ ಕ್ರಮಗಳು ತಗೊಳಕ್ಕೆ ನಾವು ಕೂಡ ನಮ್ಮ ಆರಕ್ಷಕ ಠಾಣೆಯಲ್ಲಿರ್ತಕ್ಕಂಥ ಸಿಬ್ಬಂದಿಯವರೆಲ್ಲರಿಗೂ ಕೂಡ ನಾವು ಹೇಳಿದೀವಿ. ಆದ್ರಿಂದ ಈ ಒಂದು ಕಸ ವಿಲೇವಾರಿಗೆ ನಾವು ಮಾಡೋದಕ್ಕೋಸ್ಕರ ಜಾಗನೂ ಕೂಡ ಗುರ್ತಿದೀವಿ. PCB ಕ್ಲಿಯರೆನ್ಸ್ಗೋಸ್ಕರ ಕಾಯ್ತಾ ಇದೀವಿ. ಅದು ಸಿಗ್ತಾ ಇದ್ದಂಗೆನೆ ಅಲ್ಲಿ ನಾವು ಏನು ಹಸಿ ಕಸ, ಒಣ ಕಸ ಅಂತಿದೆ, ಅವೆಲ್ಲವನ್ನು ಕೂಡ ವಿಲೇವಾರಿ ಮಾಡಿ ಹಸಿ ಕಸನ ನಾವು ಕಾಂಪೋಸ್ಟಿಗೆ ಕಳಿಸಿ, ಒಣ ಕಸನ ನಾವು ಕಾಂಪ್ಯಾಕ್ಟ್ ಮಾಡಿ ಅದನ್ನ ಬೇರೆ ಕಡೆಗಳಿಗೆ ಕಳಿಸೋಂಥದ್ದೆಲ್ಲ ಮಾಡ್ತೀವಿ. ತಾಲೂಕಿನ ಮುಂದಿನ ದಿನಗಳಲ್ಲಿ ನಾವು ಸ್ವತಂತ್ರ ದಿನೋತ್ಸವದಂದ್ರೆ ನಾವೊಂದು ವ್ಯಸನ ಮುಕ್ತ, ಕಸ ಮುಕ್ತ, ಮತ್ತೆ ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳು, ಕ್ರೈಮ್ ಆಗಿರ್ಬೋದು, ಇದರ ಒಂದು ಮುಕ್ತವಾದಂಥ ಒಂದು ತಾಲೂಕು ಮಾಡ್ಬೇಕನ್ನೋಂಥ ಒಂದು ಸಂಕಲ್ಪನ ನಾವು ಇಟ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಅಪರಾಧಗಳ ಸಂಖ್ಯೆ ಸಾಕಷ್ಟು ಕಡಿಮೆ ಬಂದಿದೆ. ಇವತ್ತು ನಾವು ಅಡಿಕ್ಷನ್ಗಳು, ಬೇರೆ ಬೇರೆ ನಾವು ನೋಡೋ ಚಟಗಳಿಗೆಲ್ಲ ಕೂಡ ನಾವು ಅದಕ್ಕೆ ಕಡವಾಣ ಹಾಕಿದೀವಿ. ಮುಂದಿನ ದಿನಗಳಲ್ಲಿ ಈ ಕಸಕ್ಕೂ ಕೂಡ ನಾವು ಕಡವಾಣ ಹಾಕ್ಬಿಟ್ಟು ಒಂದು ಸುಸಜ್ಜಿತವಾದಂಥ ನಗರ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಜಾತಿ ಗಣತಿ ವಿಚಾರವಾಗಿ ಈಗ ಡೆಡ್ಲೈನ್ ಕೊಟ್ಟಿರ್ತಕ್ಕಂಥದ್ದು, ಈಗ ಏನೋ ಸಾಕಷ್ಟು ಗೊಂದಲಗಳಿತ್ತು, ಈಗ ಅದನ್ನ ವಿಸ್ತೀರ್ಣ ಮಾಡ್ತಕ್ಕಂಥದ್ದು.
ಇವತ್ತು ತಾವೆಲ್ಲ ನೋಡ್ದಂಗೆ ನಮಗೆ 7ನೇ ತಾರೀಕುವರೆಗೂ ಸಮಯ ಕೊಟ್ಟಿದ್ದು ಜಾತಿ ಗಣತಿ ಮುಗಿಸೋದಕ್ಕೋಸ್ಕರ. ಇವತ್ತು ಇನ್ನ 3 ದಿನಗಳ ಸಮಯ ಕೊಟ್ಟು, ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಇವತ್ತು ಸುಮಾರು 1.25 ಲಕ್ಷ, 1,24,000 ಮನೆಗಳನ್ನ ಇವತ್ತು ಸಮೀಕ್ಷೆ ಮಾಡಬೇಕು ಅಂತ ಒಂದು ಆದೇಶ ಸರ್ಕಾರದ ಕಡೆಯಿಂದ ಬಂದಿತ್ತು. ಅದರಲ್ಲಿ ಕೆಲವೊಂದು ಸಣ್ಣ ತೊಂದರೆಗಳು, ಲೋಪಗಳಿವೆ. ಯಾಕಂದ್ರೆ ಕೆಲವೊಂದು ಮನೆಗಳಲ್ಲಿ ಬೋರ್ವೆಲ್ ಇದ್ದು ಮನೆಯಲ್ಲಿ ವಿದ್ಯುತ್ ಕನೆಕ್ಷನ್ ಇದ್ರೆ ಆ ಮನೆಗೆ 2 ಸ್ಟಿಕರ್ ಅಂಟಿಸಿರೋಂಥದ್ದನ್ನ ನಾವು ನೋಡಿದ್ವಿ. ದೊಡ್ಡಬಳ್ಳಾಪುರ ಅನ್ನೋಂಥ ಕಡೆಯಲ್ಲಿ ಸುಮಾರು ಮನೆಗಳಲ್ಲಿ ಇವತ್ತೇನು ಪವರ್ ಲೂಮ್ ಇದೆ, ಪವರ್ ಲೂಮ್ಗೂ ಒಂದು ಕನೆಕ್ಷನ್, ಮನೆಗೆ ಡೊಮೆಸ್ಟಿಕ್ ಒಂದು ಕನೆಕ್ಷನ್ ಇರ್ತಕ್ಕಂಥದ್ದು ನೋಡಿ, ಅವೆಲ್ಲವನ್ನ ನೋಡಿ ನಾವು ಸಂಶೋಧನೆ ಮಾಡಿ ಅದನ್ನೆಲ್ಲ ಪೂರ್ತಿ ಪರಿಷ್ಕರಣೆ ಮಾಡಿ ಯಾವ ರೀತಿಯಾದಂಥ ಕೆಲಸ ಮಾಡಬೇಕು ಮಾಡ್ತೀವಿ. ನಮಗೊಂದು ಹೆಮ್ಮೆ ಏನಿದೆ ಅಂದ್ರೆ, ಜಿಲ್ಲಾದ್ಯಂತ ಬೇರೆ ತಾಲೂಕುಗಳಲ್ಲಿ 54, 55,000, 60,000ದವರೆಗೂ ಮನೆಗಳ ಒಂದು ಸರ್ವೆ ಮಾಡಿದ್ರೆ, ನಮ್ಮ ತಾಲೂಕಲ್ಲಿ ನಿನ್ನೆವರೆಗೂ ಸುಮಾರು 78,000 ಮನೆಗಳ ಸರ್ವೆ ಈಗಾಗಲೇ ನಡೆದಿದೆ, ಮುಗಿದಿದೆ. ಅದರಿಂದ ಮುಂದಿನ ದಿನಗಳಲ್ಲಿ 1.25 ಲಕ್ಷ ಇರ್ತಕ್ಕಂಥದ್ದು ನನಗೂ ಕೂಡ ಅನುಮಾನ ಇದೆ, ಒಂದು 90ರಿಂದ 1 ಲಕ್ಷ ಮನೆಗಳಿರ್ಬೋದು. ಅದನ್ನು ಕೂಡ ನಮಗೆ ನಿಗದಿತ ಸಮಯದ ಒಳಗಡೆ ನಿಖರವಾದಂಥ ಮಾಹಿತಿನ ನಾವು ಸಂಗ್ರಹಣೆ ಮಾಡಿಕೊಂಡು, ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಯಾರು ಹೋಗ್ತಾ ಇದಾರೆ ಸುಮಾರು 60 ಅಂಶಗಳ ಪ್ರಶ್ನೆಗಳನ್ನ ಇವತ್ತು ಕೇಳಬೇಕಾಗ್ತದೆ. ಅದನ್ನೆಲ್ಲ ಕೇಳಿ ಬ್ರಿಡ್ಜ್ ಇರ್ಬೋದು, ಬ್ರಿಡ್ಜ್ ವರ್ಕ್ನು ಕೂಡ ಇವಾಗ ಆಗ್ಲೇನೆ ನಾವು ಏನು ನಮ್ಮ ಪ್ರಗತಿ ಪಥದ ಅಡಿಯಲ್ಲಿ ನಾವು ದೇವನಹಳ್ಳಿಯಿಂದ ಹೊಸಕೋಟೆ ಕಮ್ಮಸಂದ್ರ ಮಾರ್ಗವಾಗಿ ಬರೋಂಥ ರಸ್ತೆನ ಈಗಾಗಲೇ ಪ್ರಗತಿ ಪಥದಲ್ಲಿ ಆಯ್ಕೆ ಮಾಡಿಕೊಂಡು ಅದಕ್ಕೆ ಹಣ ಕೂಡ ಮತ್ತೆ ಅಭಿವೃದ್ಧಿಗೂ ಕೂಡ ಮಾಡಿದ್ದೀವಿ. ಸರ್ಕಾರದಲ್ಲಿ ಅನುದಾನಗಳು ಬರ್ತಾ ಇದ್ದಂಗೆ ಹಂತ ಹಂತವಾಗಿ ಆ ಎಲ್ಲ ಕಾರ್ಯಕ್ರಮಗಳು, ಯೋಜನೆಗಳಾಗ್ತವೆ. ಇವತ್ತು ನಾವು ನೋಡ್ದಂಗೆ ಡಾಂಬಾರ್ಗೆ ಹೊಸಕೋಟೆ ತಾಲೂಕಲ್ಲಿ ನಾವು ಸುಮಾರು 150 ಕೋಟಿಗೂ ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಇವತ್ತು ಚಿಂತಾಮಣಿ ರಸ್ತೆ ಆಗಿರ್ಬೋದು, ತಾವು ನೋಡ್ದಂಗೆ ಶಿಡ್ಲಘಟ್ಟ ರಸ್ತೆ ಆಗಿರ್ಬೋದು, IOCL ಆಗಿರ್ಬೋದು, ಮಾಲೂರು ರೋಡ್ ಆಗಿರ್ಬೋದು, ಈ ಎಲ್ಲ ರಸ್ತೆಗಳಲ್ಲಿ ಕೂಡ ನಾವು ರಸ್ತೆಗಳ ದುರಸ್ತಿ ಕಾಮಗಾರಿನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ನಾವು ನೋಡ್ತಾ ಇದೀವಿ. ಆದರೆ ಇವತ್ತು ನಮ್ಮ ಭಾಗಗಳಲ್ಲಿ ನಾವು ನೋಡ್ದಂಗೆ ಹೆವಿ ವೆಹಿಕಲ್ಗಳ ಸಂಚಾರ ಜಾಸ್ತಿ ಇದೆ. ಇವತ್ತು ಜಲ್ಲಿ ಕಟ್ಟಡಗಳಾಗಿರ್ಬೋದು, ಯಾಕಂದ್ರೆ ವೇಗವಾಗಿ ಬೆಳೀತದೆ ನಿರ್ಮಾಣ, ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಇರೋದ್ರಿಂದ. ಅಂದ್ರಕ್ಕೆ ನೀವು ಹೇಳ್ತಿರೋದು ಆ ಬ್ರಿಡ್ಜ್ ಇರ್ಬೋದು. ಬ್ರಿಡ್ಜ್ ವರ್ಕ್ನು ಕೂಡ ಇವಾಗ ಆಗ್ಲೇನೆ ನಾವು ಏನು ನಮ್ಮ ಪ್ರಗತಿ ಪಥದ ಅಡಿಯಲ್ಲಿ ನಾವು ದೇವನಹಳ್ಳಿಯಿಂದ ಹೊಸಕೋಟೆ ಕಮ್ಮಸಂದ್ರ ಮಾರ್ಗವಾಗಿ ಬರೋಂಥ ರಸ್ತೆನ ಈಗಾಗಲೇ ಪ್ರಗತಿ ಪಥದಲ್ಲಿ ಆಯ್ಕೆ ಮಾಡಿಕೊಂಡು ಅದಕ್ಕೆ ಹಣ ಕೂಡ ಮತ್ತೆ ಅಭಿವೃದ್ಧಿಗೂ ಕೂಡ ಮಾಡಿದ್ದೀವಿ. ಸರ್ಕಾರದಲ್ಲಿ ಅನುದಾನಗಳು ಬರ್ತಾ ಇದ್ದಂಗೆ ಹಂತ ಹಂತವಾಗಿ ಆ ಎಲ್ಲ ಕಾರ್ಯಕ್ರಮಗಳು, ಯೋಜನೆಗಳಾಗ್ತವೆ. ಇವತ್ತು ನಾವು ನೋಡ್ದಂಗೆ ಡಾಂಬಾರ್ಗೆ ಹೊಸಕೋಟೆ ತಾಲೂಕಲ್ಲಿ ನಾವು ಸುಮಾರು 150 ಕೋಟಿಗೂ ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಇವತ್ತು ಚಿಂತಾಮಣಿ ರಸ್ತೆ ಆಗಿರ್ಬೋದು, ತಾವು ನೋಡ್ದಂಗೆ ಶಿಡ್ಲಘಟ್ಟ ರಸ್ತೆ ಆಗಿರ್ಬೋದು, IOCL ಆಗಿರ್ಬೋದು, ಮಾಲೂರು ರೋಡ್ ಆಗಿರ್ಬೋದು, ಈ ಎಲ್ಲ ರಸ್ತೆಗಳಲ್ಲಿ ಕೂಡ ನಾವು ರಸ್ತೆಗಳ ದುರಸ್ತಿ ಕಾಮಗಾರಿನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ನಾವು ನೋಡ್ತಾ ಇದೀವಿ. ಆದರೆ ಇವತ್ತು ನಮ್ಮ ಭಾಗಗಳಲ್ಲಿ ನಾವು ನೋಡ್ದಂಗೆ ಹೆವಿ ವೆಹಿಕಲ್ಗಳ ಸಂಚಾರ ಜಾಸ್ತಿ ಇದೆ. ಇವತ್ತು ಜಲ್ಲಿ ಕಟ್ಟಡಗಳಾಗಿರ್ಬೋದು, ಯಾಕಂದ್ರೆ ವೇಗವಾಗಿ ಬೆಳೀತದೆ ನಿರ್ಮಾಣ, ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಇರೋದ್ರಿಂದ ಜಲ್ಲಿ ಈ ಎಲ್ಲ ಸಾಮಗ್ರಿಗಳು ಕೂಡ, ಸಿಮೆಂಟ್ ಬಲ್ಕರ್ಗಳು ಮತ್ತೆ ಕಂಟೈನರ್ ಗಾಡಿಗಳು ಓಡಾಡುವಂಥ ಸಂಚಾರ ಜಾಸ್ತಿ.